Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಸ್ನೇಹಿತರೆ, ಇವತ್ತು ಪ್ರತಿಯೊಂದು ಶಾಲೆಯಲ್ಲಿ ವಿಸಿಟ್ ಮಾಡಿದಾಗ ಕೆಲವರು ಕರೆ ಮಾಡಿ ಹೇಳ್ತಾರೆ, ನಮ್ಮ ಶಾಲೆ ವಿಸಿಟ್ ಮಾಡಿ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಗುಣಮಟ್ಟ ಶಿಕ್ಷಣವನ್ನು ಯಾವ ರೀತಿ ಕೊಡ್ತೀವಿ ಅಂತ ತಿಳಿಸ್ರಿ ಅಂತಕ್ಕಂಥದ್ದು. ಆದರೆ ಇಲ್ಲೊಂದು ಶಾಲೆ ಇದೆ ಸ್ನೇಹಿತರೆ, ಬಹುಶಃ ಇವತ್ತು ಎಲ್ಲ ಸಮುದಾಯಕ್ಕಿಂತ ಭಾಳಷ್ಟು ಹಿಂದುಳಿದ ಸಮುದಾಯ ಅಂದರೆ ಒಂದಿದೆ. ಅದಕ್ಕೂ ಕೂಡ ಇವತ್ತಿಗೂ ಕೂಡ ಆ ಸಮುದಾಯದವರು ಕಟ್ಟಿಗೆ ಮಾರಿ ಜೀವನ ಮಾಡ್ತಕ್ಕಂಥ ಒಂದು ಸಮುದಾಯ ಆದರೂ ಕೂಡ ಒಂದು ಸರ್ಕಾರದ ಸೌಲಭ್ಯಗಳು ಕೂಡ ಇವತ್ತಿಗೂ ಸರಿಯಾಗಿ ಮುಟ್ತಾ ಇಲ್ಲ. ಅಂಥ ಒಬ್ಬ ಸಮುದಾಯದ ಒಬ್ಬ ವ್ಯಕ್ತಿ ಇವತ್ತು ಆಂಗ್ಲ ಮಾಧ್ಯಮ ಶಾಲೆ ಅಥವಾ ಪ್ರೈವೇಟ್ ಶಾಲೆ ಕಟ್ತಾನ ಅಂತಕ್ಕಂಥದ್ದು ನಾವು ಏನಾದರೂ ಯೋಚನೆ ಮಾಡೋಕ್ಕೆ ಹೋದರೆ ಏನು ಸರ್ ಇದು ಸಾಧ್ಯನಾ? ಏನು ಸರ್?
ಈ ಶಾಲೆಯ ಹೆಸರು ಶ್ರೀಮತಿ ಚಂದ್ರಿಬಾಯಿ ಪೂರ್ವ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ, ತಿಮ್ಮಲಾಪುರ ತಾಂಡ.
ಇಲ್ಲಿ ಒಬ್ಬ ಯುವಕ ಬಂಜಾರು ಸಮುದಾಯದಲ್ಲಿ ಹುಟ್ಟಿ ಇವತ್ತು ತುಂಬ ಬಡತನದಲ್ಲಿ ಬೈದು ಈ ಶಾಲೆಯಲ್ಲಿ ಫೋಟೋ ಕೊಟ್ಟಿರ್ತಕ್ಕಂಥದ್ದು ಇದು. ಬಹುಶಃ ಇದು ಪ್ರಾರಂಭದ ಸಾರ್ ಅಂತ ನೋಡಿ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇದಕ್ಕೆ ಪ್ರೇಮ ಇಲ್ಲ, ಏನಿಲ್ಲ. ಆ ಮನುಷ್ಯ ಹೆಮ್ಮೆಯಿಂದ ಹೇಳ್ಕೊಂಡ ಅಂದರೆ ಬಹಳಷ್ಟು ಇಲ್ಲಿ ಕಷ್ಟಪಟ್ಟಿರ್ತಕ್ಕಂಥ ಒಂದು ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥ ಈ ವ್ಯಕ್ತಿ ಬಹುಶಃ ಇವತ್ತು ಶಾಲೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಕಷ್ಟಪಟ್ಟು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ಅಷ್ಟಕ್ಕೂ ಇವತ್ತು ಈ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳು ಕಲಿಕೆಯಲ್ಲಿ ಮುಂದುವರೆತಿದ್ದು. ಇವತ್ತು ಚಿಕ್ಕ ಫೋಟೋ, ಚಿಕ್ಕ ಮಕ್ಕಳು ಇದು. ಈಗ ಭಾಳಷ್ಟು ಉದ್ಯೋಗವನ್ನು ಪಡೆದಿರ್ತಕ್ಕಂಥವ್ರು, ಎಜುಕೇಷನ್ ಪಡೆದಿರ್ತಕ್ಕಂಥವ್ರು ಕೂಡ ಈ ಮಕ್ಕಳು ಅಪಾಯಿಂಟ್ ಕೂಡ ಆಗಿದ್ದಾರೆ. ಆದರೂ ಕೂಡ ಇಲ್ಲಿ ಕೆಲವೊಂದು ವೇಷಭೂಷಣ ಕೂಡ ಮಾಡಿದ್ದಾರೆ ಈ ಫೋಟೋಸ್ ಇಲ್ಲಿರ್ತಕ್ಕಂಥವ್ರು. ಕೊನೆಗೆ ಇಲ್ಲಿ ಒಂದು ಅಚ್ಚರಿ ಆಯ್ತಂದ್ರೆ ಇಲ್ಲಿ ಭಾಳಷ್ಟು ಫೋಟೋಸ್ ಕೂಡ ಕೊಟ್ಟಿದ್ದಾರೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು.
ನಮ್ಮ ಸಹೋದರ ಪಂಪನಾಯಕ್ ಅವರ ಒಂದು ಮಾರ್ಗದರ್ಶನ, ಅವರ ಆಶೀರ್ವಾದ ಇವತ್ತು ಇಲ್ಲಿ ಶಾಲೆಯಲ್ಲಿ ಇದಕ್ಕೋಸ್ಕರವಾಗಿ ಹದಿನಾರು ವರ್ಷ ಸತತ ಸೇವೆ ಕೊಡಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥದ್ದು. ನಿಜವಾಗ್ಲೂ ಇವತ್ತು ತೆರೆಮರೆ ಹಿಂದೆ ಪಂಪನಾಯಕ್ ಅವರು ಇಷ್ಟೆಲ್ಲ ಈ ಶಾಲೆಗೆ ಬಡ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಂದ್ರೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಮಾಡಲಿಕ್ಕೆ ವಿಸಿಟ್ ಮಾಡಿದಾಗ ಬಂದಾಗ ಈ ಏನು ಭಗವಂತರು ಕಂಡಿದ್ದು, ಬಹುಶಃ ಇಲ್ಲಿ ಶಾಲೆಯಲ್ಲಿ ಇದನ್ನು ಹಾಕಿದ್ರು. ಬಹುಶಃ ತುಂಬಾ ಇಲ್ಲಿ ಬೇಜಾರಾಗತ್ತೆ ಹೇಳಲಿಕ್ಕೆ. ಯಾಕೆಂದರೆ ಇವತ್ತು ಬಂಜಾರ ಸಮುದಾಯದಲ್ಲಿ ಕೂಡ ಇವ್ರ ಫೋಟೋ ನೋಡಿದ್ರೆ ಕೂಡ ನಿಮಗೆ ಅರ್ಥ ಆಗಿಬಿಡ್ಬೋದು, ಭಾಳಷ್ಟು ರೈತರು ಇವರು, ಯಾರು ಓದ್ದವರು ಯಾರೂ ಇಲ್ಲ ಇಲ್ಲಿ. ಈ ರೈತರು ಇವತ್ತಿಗೂ ಕೂಡ ರೈತಾಪಿ ಕುಟುಂಬ, ಇವತ್ತಿಗೂ ಕೂಡ ಹೊಲದಲ್ಲಿ ಮಡಿಕೆ ಹೊಡಿತಾರೆ, ಇವತ್ತಿಗೂ ಕೂಡ ವ್ಯವಸಾಯ ಮಾಡ್ತಾರೆ. ಇಂಥ ದಂಪತಿಗಳ ಮಕ್ಕಳು, ಅದರಲ್ಲಿ ಕೂಡ ಒಬ್ಬ ನಾಗರಾಜ್ ನಾಯ್ಕ ಅವರು ಭಾಳಷ್ಟು ಆಸಕ್ತಿ ವಹಿಸಿ, ಪಂಪನಾಯಕ ಅವರು ಭಾಳಷ್ಟು ಆಸಕ್ತಿ ವಹಿಸಿ ಇವತ್ತು
ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯುತ್ತಮವಾಗಿ ಕಲಿಕೆ ಈ ಶಾಲೆಯಲ್ಲಿ ಸಾಗ್ತಾ ಇದೆ.
ಹ್ಞೂ
ಸೊ ಹಾಗಾಗಿ ನಮಗೆ ಸಮೀಪ ಒಂದು, ಆಮೇಲೆ ಅತ್ಯುತ್ತಮವಾದ ಶಿಕ್ಷಕ ವೃಂದ ಇಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆತ್ಮೀಯ ಅದು ಸಂಸ್ಥಾಪಕರು, ಶಿಕ್ಷಕ ಸಿಬ್ಬಂದಿ ವರ್ಗ ಎಲ್ಲ ನನ್ನ ಸ್ನೇಹಿತರು ಇರೋದ್ರಿಂದ ನನ್ನ ಮಕ್ಕಳನ್ನು ಇದೇ ಶಾಲೆಗೆ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಅತ್ಯುತ್ತಮವಾದ ಕಲಿಕೆ ಕೂಡ ಇಲ್ಲಿದೆ.
ಹ್ಞೂ ಹ್ಞೂ
ವಿಜ್ಞಾನ, ಸಮಾಜ, ಪರಿಸರ ಅಧ್ಯಯನ ಮತ್ತು ಗಣಿತ ಎಲ್ಲ ವಿಷಯಗಳು ಪ್ರಾಯೋಗಿಕವಾಗಿ ಅವರು ತೋರ್ಪಡಿಸ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಅವ್ರ ಸ್ಟೇಟಸ್ಸು ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಗಳಲ್ಲಿ ಕೂಡ ಮಕ್ಕಳಿಗೆ ಲೈವ್ ಆಗಿ ಕೂಡ ತರಗತಿಯಲ್ಲಿ ತರಗತಿಯಲ್ಲೇ ಮಕ್ಕಳಿಗೆ ನೇರವಾಗಿ ಕಲಿಸಿ ಅದರ ಒಂದು ತಿಳುವಳಿಕೆಯನ್ನು ಇಲ್ಲಿ ಮೂಡಿಸ್ತಾ ಇದರಿಂದ ನನ್ನ ಮಕ್ಕಳನ್ನ ಇದೇ ಶಾಲೆಯಲ್ಲಿ ಹಾಕಿದ್ದೀನಿ ಸರ್. ಇಲ್ಲಿ ನಮ್ಮ ಪೋಷಕರು ಕೂಡ ನನ್ನಂತಲ್ಲ, ನನ್ನಂಥ ಅನೇಕ ಪೋಷಕರು ಕೂಡ ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ಅಭಿಪ್ರಾಯನೇ ತಿಳಿಸ್ತಾ ಇದ್ದಾರೆ. ಕಲಿಕೆಯಲ್ಲಿ ಎಕ್ಸ್ಪೆಷಲಿ ನನಗೆ ಅತ್ಯುತ್ತಮವಾದ ಬಿಲ್ಡಿಂಗು, ಆಟದ ಮೈದಾನ ಬೇರೆ ಬೇರೆಕ್ಕಿಂತ ಕಲಿಕೆ ನನಗೆ ಬಹಳ ಇಂಪಾರ್ಟೆಂಟ್ ಸರ್. ಹಾಗಾಗಿ ಅತ್ಯುತ್ತಮವಾದ ಕಲಿಕೆ ಮತ್ತು ಇಲ್ಲಿ ಶಿಕ್ಷಕ ಸಿಬ್ಬಂದಿ ವರ್ಗ, ಇಲ್ಲಿರ್ತಕ್ಕಂಥ ಶಾಲೆ ಅತ್ಯುತ್ತಮವಾಗಿದೆ. ಮತ್ತು ನೀವು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ, ಅದು ಎಕ್ಸ್ಪೆಷಲಿ ರಾಜ್ಯದ ಪ್ರಮುಖ ನಟರಾಗಿರ್ತಕ್ಕಂಥ ಪವರ್ ಸ್ಟಾರ್, ನಾನು ಅಪ್ಪು ಅಭಿಮಾನಿ, ಜನನಾಯಕರು, ನಮ್ಮ ಪ್ರದೇಶಕ್ಕೆ ನೀವು ಬಂದು ಈ ಶಾಲೆಗೆ ಭೇಟಿ ಕೊಡ್ತಕ್ಕಂಥದ್ದು ತುಂಬ ಸಂತೋಷ ಸರ್. ಹಂಗಾಗಿ ನನ್ನ ವೈಯಕ್ತಿಕವಾಗಿ ಬಹಳ ಧನ್ಯವಾದಗಳನ್ನ ನಿಮ್ಮ ಅಪ್ಪು ಟಿ ವಿ ಚಾನಲ್ರಿಗೆ ಅರ್ಪಿಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ಹೊನ್ನೂರು ಸ್ವಾಮಿ ಮತ್ತು ಆ ನಿಮ್ಮ ಸಿಬ್ಬಂದಿ, ನಿಮ್ಮ ಟೀಮ್ ವರ್ಕಿಗೆ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಸರ್.
ಮಕ್ಕಳು ಚೆನ್ನಾಗಿ ಕಲ್ತಾರಂತ ಏನು ನೋಡಿ ಹೇಳ್ತಾರೆ ನೀವು?
ಇಂಪ್ರೂವ್ ಆಗಿದ್ದಾರೆ ಸರ್ ನಮ್ಮ ಮಕ್ಕಳು.
ಹಾಂ, ಹಾಂ, ಯಾರೋ ಒಬ್ಬ ಜಾಸ್ತಿ ಬಡಿತಾಳೆ ಮಕ್ಕಳನ್ನ ಮೂಲೆ ಹಾಕ್ಯಂಡು ಅಂತಂದರು.
ಯೂಸ್ ಯೂಸ್ ಇಲ್ಲ ಕ್ಲಾಸಲ್ಲಿ ಏನಿಲ್ಲ. ನೋ ಸರ್, ಆ ಥರ ಏನಿಲ್ಲ.
ಹಾಂ, ಕಂಪ್ಲೇಂಟ್ ಇಲ್ಲ.
ನಾವು ನಾವು ಏನಾದರೂ ಅರ್ಜೆಂಟಿಗೆ ಫೋನ್ ಮಾಡಿದರೆ ಪಾಪ ಫೋನ್ ಪಿಕ್ ಮಾಡೋಕ್ಕಾಗಲ್ಲ, ಆಫೀಸ್ ರೂಮಲ್ಲಿ ಇಟ್ಟೋಗಿರ್ತಾರೆ ಫೋನು.
ಹಾಂ
ಆಮೇಲೆ ಬಂದು ಏನಾದರೂ ಇದ್ದರೆ ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ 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 ಹಾಂ
ಫೋನೇನು ಕ್ಲಾಸಲ್ಲಿ ಯೂಸ್ ಮಾಡಲ್ಲ ಸರ್.
ಯೂಸ್ ಮಾಡಲ್ಲ. ಹಾಂ, ಚಂದ್ರಬಾಯಿ ತಾಯಿ ಹೆಸರಲ್ಲೇ ಶಾಲೆ ಪ್ರಾರಂಭ ಮಾಡಿರಿ.
ಇಲ್ಲ ಸರ್.
ನಿಮ್ಮ ಅಣ್ಣವರು ಇಲ್ಲಿ ನೋಡ್ಕೊಳ್ತಾ ಇದ್ದಾರೆ. ನೀವು ಡ್ರೈವರ ಆಗಿದ್ರೆ ಹೆಂಗೆ ನಿಮಗೆ ಒಂದು ಚೇರು ಚೇಂಬರ್ ಇಲ್ವಾ?
ಅದಕ್ಕೇನು ಸಂಬಂಧ ಇಲ್ಲ ಸರ್.
ಹ್ಞೂ ಹಾಂ,
ನಮ್ಮ ಕೆಲಸ ನನಗೆ ಅದು, ಅವ್ರ ಕೆಲಸ ಅವ್ರಿಗೆ.
ರೂಮಲ್ಲಿ ಹೋಗುತ್ತೆ ಫಸ್ಟ್.
ನಾನು ಈಗ ಗೊಲ್ರಳ್ಳಿ, ದುಪ್ತಳ್ಳಿ, ದುಪ್ತಳ್ಳಿ ತಾಂಡ, ಕಂದಗಲ್ಲು, ತಿಮ್ಲಾಪುರ ಅಷ್ಟು.
ಹಾಂ ಹಾಂ ಹಾಂ
ಅಂದರೆ ಫೋನು ಅಲೋ ಮಾಡೋಂಗಿಲ್ಲ ಸರ್ ಕ್ಲಾಸಿಗೆಲ್ಲ.
ಹ್ಞೂ
ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ತೀವಂದರೆ ಮ್ಯಾಮ್ ಪರ್ಮಿಷನ್ ತಗೊಂಡೋಗಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಹದಿನೈದು ದಿನಕ್ಕೆ ಒಂದ್ಸರಿ ಬರ್ತಾರೆ ಸರ್ ನಮ್ಮ ಸರ್, ಕುಂಬಾನಾಯಕ್ ಸರ್.
ಹ್ಞೂ
ಅವರೆಲ್ಲ ಹೇಳ್ತಾರೆ ಸರ್, ನಾವು ಹಿಂಗೆ ಕಲಿಬೇಕಮ್ಮ, ನೀವು ಕಲೀರಿ, ಮಕ್ಳಿಗೆ ಕಲಿಸ್ರಿ, ಫಸ್ಟ್ ನೀವು ಟೀಚಿಂಗ್ ಕಲ್ತ್ಕೊಂಬರ್ರಿ ಮನೇಲಿ, ಆಮೇಲೆ ಬಂದು ಹುಡುಗ್ರಿಗೆ ಹೇಳ್ರಿ. ಅವ್ರು ಕಲೀಲಿಲ್ಲ ಅಂದರೆ ತಿರುಗಿ ದಿನ ಹೇಳ್ಕೊಡ್ರಿ ಅದನ್ನ.
ಹ್ಞೂ ಹ್ಞೂ
ಮತ್ತು ಪೇರೆಂಟ್ಸ್ಗೆ ಹೇಳ್ರಿ ಫೋನ್ ಮಾಡಿ, ವೀಕ್ಲಿ ಒಂದ್ಸರಿ ಫೋನ್ ಮಾಡಿ ಹೇಳ್ರಿ, ಏನು ಕಲ್ತಾರೆ, ನೀವು ಏನು ಕಲಿಸ್ಬೇಕಂತ ಅವ್ರನ್ನ ಕೇಳಿರಿ, ಕೇಳಿ ನೀವು ಹೇಳ್ರಿ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ಈ ಬಿಲ್ಡಿಂಗ್ ಏನು ಬೇಕಾಗಿಲ್ಲಲ್ಲ ಸರ್ ಕಲಿಯೋಕೆ. ನಾವು ಮ ಹೊರಗಡೆ ಮಣ್ಣಲ್ಲಿ ಕುತ್ಕೊಂಡು ಕಲಿಸ್ಬೋದಲ್ಲ ಸರ್ ಹುಡುಗರಿಗೆ.
ಅಲ್ಲ, ಆದರೂ ಕೂಡ ನಮಗೆ ಒಂದು ಡಿಮ್ಯಾಂಡ್ ಬೇಡವ? ಯಾವ ಶಾಲೆಗೆ ಹೋಗ್ತೀವಿ ಅಂದರೆ ನಮ್ಮದು ಗ್ಲಾಸ್ ದೊಡ್ಡದು ಹಂಗೆ ಎ ಸಿ ಗ್ಲಾಸ್ ಇರಬೇಕು ಅಂಥ ಶಾಲೆಯಲ್ಲಿ.
ಡಿಮ್ಯಾಂಡ್ ತಗೊಂಡು ಏನು ಮಾಡ್ತೀರಾ ಸರ್? ಅಲ್ಲ ಸರ್, ನಮಗೇನು ಬೇಡ ಸರ್, ಆ ಥರ ಏನು ಬೇಡ ಸರ್. ನಮಗೆ ಒಂದು ಕಾಂಪೌಂಡ್ ಇದ್ದರೆ, ಕಾಂಪೌಂಡ್ ಇಲ್ಲ ಅಂದ್ರೆ ನಡೀತದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೇನು ಹುಡುಗ್ರು ಕಲಿಬೇಕು ಸರ್ ಅಷ್ಟೇ.
ಸರ್.
ಹ್ಞೂ
ಕೆಲವೊಬ್ಬರು ಚೆನ್ನಾಗಿರತಕ್ಕಂಥ ಪೇರೆಂಟ್ಸ್ ನಮ್ಮ ಮಕ್ಕಳು ಚೆನ್ನಾಗಿ ಕಲಿತಿದ್ದಾರೆ, ಇವಾಗ ಮುಂಚೆ ಓದಕ್ಕೆ ಬರ್ತಿದ್ದಿಲ್ಲ, ಇವಾಗ ಚೆನ್ನಾಗಿ ಓದ್ತಿದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ಗುರು ಹಿರಿಯರಿಗೆಲ್ಲ ರೆಸ್ಪೆಕ್ಟ್ ಕೊಡ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ ಸರ್.
ಹ್ಞೂ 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 ಹ್ಞೂ
ನಾವು ಕಲ್ತಿದ್ದನ್ನು ನಾವು ಬಿಟ್ಟು ಬಿಟ್ಟರೆ ಮರ್ತು ಹೋಗ್ಬಿಡ್ತೀವಿ. ಮಕ್ಳಿಗೆ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಅದು ಗೋಡೆ ಮೇಲೆ ಅದನ್ನು ಬರಿಬೇಕು, ಇದನ್ನು ಬರಿಬೇಕು ಅಂತ ನಾವು ಬಾಯಲ್ಲಿ ಹೇಳಿದ್ರು ಕೂಡ ಮಕ್ಕಳು ತಿಳ್ಕೊಳೋವಂಥ ಕೆಪಾಸಿಟಿ ಮಕ್ಕಳಲ್ಲಿದೆ ಸರ್, ನಮ್ಮ ಮಕ್ಕಳಲ್ಲಿ.
ಹ್ಞೂ
ಹಂಗಾಗಿ ನಾವು ಬಾಯಿ ಮೂಲಕನೇ ಹೇಳ್ತೀವಿ ಸರ್. ಅದೇ ಒಂದು ರೀತಿ ಅದೊಂದು ರೀತಿ ಪೋಷಕರಿಗೆ ಅಟ್ರಾಕ್ಷನ್ ಸರ್ ಅಷ್ಟೇ ಅದು.
ಒಳ್ಳೆ ಸಂಸ್ಕಾರ ಶಿಕ್ಷಣ ಕೊಡ್ತಾಯಿದ್ದೀವಿ ಸರ್. ಮೇನ್ ಮಕ್ಕಳಲ್ಲಿ ಸಂಸ್ಕಾರ ಮೂಡಲಿ ಅಂತೇಳಿ.
ಹ್ಞೂ ಇನ್ನೇನು ಬೇರೆ ಬೇರೆ ಸ್ಪೆಷಾಲಿಟಿ ಇದೆ ಇಲ್ಲಿ?
ವಿದ್ಯಾರ್ಥಿ ನಿಲಯ ಇದೆ ಸರ್, ಹಾಸ್ಟೆಲ್ ಫೆಸಿಲಿಟಿ ಇದೆ ಸರ್, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಡವ್ರ ಮಕ್ಕಳಿಗಾಗಿ ಮಾಡಿದ್ದಾರೆ ಸರ್ ಅದನ್ನ. ಇಲ್ಲಿ ಕಬ್ಬು ಕಡಿಯಕ್ಕೆ ಹೋಗ್ತಾರೆ ಸರ್ ಕೆಲವರು ಮಕ್ಕಳು ಬಿಟ್ಟು ಮನೆಗೆ ಮನೆಗೆ ಹೇಳ್ಕೊಡೋರು ಯಾರೂ ಇರಲ್ಲ ಸರ್.
ಹ್ಞೂ
ಹಂಗಾಗಿ ದಿನಕ್ಕೊಬ್ಬರು ಟೀಚರ್ಸು ಇಲ್ಲೇ ಉಳ್ಕೊಂಡು ಮಕ್ಕಳಿಗೆ ವಿದ್ಯಾದಾನ ಮಾಡ್ತೀವಿ ಸರ್ ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸರ್, ಎಚ್ ಎಮ್ ಅಂದ ತಕ್ಷಣ ಗೆಟಪ್ ಹಾಕ್ಕೊಂಡು ಸ್ಟೈಲಾಗಿ ಕುತ್ಕೊಳೋ ಪ್ರಶ್ನೆ ಅಲ್ಲ ಸರ್. ನಾವು ಎಲ್ಲ ಥರನೂ ಟೀಚ್ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಕಲಿಕೆಯಲ್ಲಿ ಮುಂದುವರಿಸ್ತೀವಿ ಅಂತ. ಈಗ ನಾವು ರೆಕಾರ್ಡ್ಸ್ ಮೇಂಟೈನ್ ಮಾಡ್ತೀವಿ ಸರ್, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಅದ್ರ ಜೊತೆಯಲ್ಲಿ ಮಕ್ಳಿಗೆ ಕಲಿಸ್ಬೇಕು ಅನ್ನೋದು ನಮ್ಮದು ಗುರಿ ಇದೆ ಸರ್.
ಹ್ಞೂ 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 ಏನು ಶಾಲೆ ಹೆಸರು ಯಶೋದ ಇದು?
ಹಾಂ.
Shrimati Chandribai pre primary and higher primary school, Timlapura Tanda. Nine one za nine, nine two za eighteen, nine three za twenty seven, nine four za thirty six, nine nine five za forty five, nine six za fifty four, nine seven za sixty three, nine eight za seventy two, nine nine za eighty one, nine ten za nine. J A N U A R Y January, F E B U R A R Y February, M A R C H March, A P R I L April. Pranathi sir.
Pranathi, ಯಾವ ತಿಂಗಳಿದು?
August.
August.
ಜನವರಿ ಇಪ್ಪತ್ತಾರಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತೀವಲ್ಲ,
ಗಣರಾಜ್ಯ.
ತಂದೆ ತಾಯಿ ಇಲ್ಲದ ಮಕ್ಕಳಿಗೂ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಸರ್. ನಂತರ ನಮ್ಮ ಶಾಲೆಯಲ್ಲಿ ಓದ್ ಕಲಿಕೆಯನ್ನು ಕಲಿಸ್ತಕ್ಕಂತಹ ಶಿಕ್ಷಕರ ಮಕ್ಕಳಿಗೂ ಕೂಡ ಶುಲ್ಕ ಕಡಿಮೆಯನ್ನು ಮಾಡ್ತಾ ಇದ್ದೀವಿ ಸರ್.
ಏನು ಹೇಳ್ತೀರಾ ತಮ್ಮ ಶಾಲೆಯ ಸಂಸ್ಥಾಪಕರ ಬಗ್ಗೆ?
ಸರ್, ನಮ್ಮ ಸಂಸ್ಥಾಪಕರನ್ನ ಹೇಳ್ಬೇಕಂದ್ರೆ ತುಂಬ ಹೆಮ್ಮೆ ಇದೆ ಸರ್. ಅವ್ರ ಬಗ್ಗೆ ಹೇಳ್ಕೋಬೇಕು ಅಂದರೆ ನನಗೆ ಈ ಶಾಲೆಯಲ್ಲಿ ಬೇಕು ಬೇಡ ವಿಷಯಗಳನ್ನು ಎಲ್ಲ ಸಹ ಅವರೇ ನೋಡ್ಕೊಂಡು ಹೋಗ್ತಿದ್ದಾರೆ ಸರ್. ನನಗೇನಿಲ್ಲ, ಏನು ಬೇಕು ಅನ್ನೋದ್ರ ಬಗ್ಗೆ ಅವರೆಲ್ಲ ತಿಳುವಳಿಕೆ ಹೇಳಿದ್ದಾರೆ ಸರ್. ಆಮೇಲೆ ಕೆಲವೊಂದು ಟೈಮ್ನಲ್ಲಿ ನಾನು ರೆಕಾರ್ಡ್ಲಿ ತಿಳ್ಕೊಳ್ಳಿಲ್ಲ ಅಂದರೂ ಕೂಡ ತಿಳ್ಕೊಂಡು ಮಾಡಮ್ಮ, ತಾಳ್ಮೆಯಿಂದ ಮಾಡು, ನೀನು ಭಯ ಪಟ್ಕೋಬೇಡ, ಯಾವುದೇ ವಿಷಯ ಆಗಲಿ ತಾಳ್ಮೆಯಿಂದ ಮಾಡು ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ ಜಾಸ್ತಿ ಯಾವ ಕುಟುಂಬದವರು ಮಕ್ಕಳಿಲ್ಲಿ ಅಡ್ಮಿಷನ್ ಆಗಿದೆ ಅಂತ ಅನಿಸ್ತಾ ಇದೆ?
ಸರ್, ಎಲ್ಲ ಕುಟುಂಬದಲ್ಲಿ ಅಡ್ಮಿಷನ್ ಆಗಿದೆ ಸರ್.
ಹ್ಞೂ
ಅದು ಬಂಜಾರ ಸಮುದಾಯದಿಂದ ಜಾಸ್ತಿ ಜನ ಆಗಿದ್ದಾರೆ.
ಹಾಂ, ಅಂದರೆ ಜಾಸ್ತಿ ಬಡ ಕುಟುಂಬ ಮಕ್ಕಳು.
ಹಾಂ, ಹ್ಞೂ ಸರ್, ಆಗಿದೆ ಸರ್. ಎಲ್ಲ ಜನಾಂಗದವರು ಕೂಡ ಬಂದಿದ್ದಾರೆ.
ಯಾವ ಮೇಡಮ್ ಅವರು ಹೇಳಿದ್ರು ಇಲ್ಲ ಹಾಸ್ಟೆಲ್ ಕೂಡ ವ್ಯವಸ್ಥೆ ಇದೆ ಸರ್ ಅಂತಕ್ಕಂಥದ್ದು, ನಿಮಗೇನು ಅನ್ಸಲ್ವಾ?
ಹಾಂ ಸರ್. ಹಾಂ ಸರ್.
ಇಷ್ಟು ಬಡತನದಲ್ಲಿ ಕೂಡ ಇವತ್ತು ಶಾಲೆ ನಡೆಸಿದ್ರು ಕೂಡ.
ಸರ್, ನಮ್ಮ ಶಾಲೆಯಲ್ಲಿ ಹಿಂದುಳಿದ ಮಕ್ಕಳು ಇರೋದರಿಂದ ಅವರಿಗೆ ಊಟದ ವ್ಯವಸ್ಥೆ ಒಂದಿಲ್ಲ ಸರ್, ಫಸ್ಟ್ ಆಫ್ ಆಲು. ಆಮೇಲೆ ಇಲ್ಲಿ ಕಬ್ಬು ಕಡಿಯೋರು ಜಾಸ್ತಿ ಇದ್ದಾರೆ ಸರ್, ಅವರಿಗೆ ಊಟದ ವ್ಯವಸ್ಥೆ ಇಲ್ಲ. ಆಮೇಲೆ ಮನೇಲಿ ನೋಡ್ಕೊಳ್ಳೋ ವ್ಯವಸ್ಥೆ ಇಲ್ಲ ಸರ್. ಹಾಗಾಗಿ ಆ ಕಾರಣಕ್ಕೋಸ್ಕರ ನಮಗೆ ಹಾಸ್ಟೆಲಿಗೆ ಹಾಕಿದ್ದಾರೆ ಸರ್.
ಹ್ಞೂ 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 ಹ್ಞೂ
ನಮ್ಮ ಸರ್ ಕೂಡ ಕೆಲವು ಮಕ್ಕಳಿಗೆ, ಬಡ ಮಕ್ಕಳಿಗೆ ಉಚಿತವಾಗಿ ಕೂಡ ಶಿಕ್ಷಣ ಕೊಡ್ತಿದ್ದಾರೆ, ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ನಂತರ ಎಲ್ಲ ಮಕ್ಕಳಿಗೂ ಊಟ ಕೊಡಬೇಕು ಅನ್ನೋದು ಒಂದು ಗುರಿ ಇದೆ ಸರ್ ಅವ್ರದ್ದು, ಉಚಿತವಾಗಿ ಊಟ ಕೊಡಬೇಕು ಅನ್ನೋದು.
ಹ್ಞೂ ಖಾಲಿ ಜೋಬು ಬರೀ ಕೈ. ಬಹುಶಃ ಇವತ್ತು ಧೈರ್ಯನೇ ಬಂಡವಾಳ ಮಾಡಿಕೊಂಡು ಇವತ್ತು ತಮ್ಮ ಸಹೋದರರ ಒಂದು ಸಲಹೆ ತಗೊಂಡು ಇವತ್ತು ಈ ಶಾಲೆನ ಪ್ರಾರಂಭ ಮಾಡಿದ್ದು. ಸತತ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹದಿನಾರು ವರ್ಷ ಸತತ ಸೇವೆ ಕೊಟ್ಟಿರ್ತಕ್ಕಂಥ ಚಂದ್ರುಬಾಯಿ ಶಾಲೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ನಾಗರಾಜ್ ಅವರು ಕೂಡ ಇದ್ದಾರೆ. ಏನು ಹೇಳ್ತಾರೆ ಈ ಶಾಲೆ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ.
ಪ್ರಾರಂಭ ಮಾಡುವಾಗ ನಮ್ಮ ಅಣ್ಣರ ಪಂಪನಾಯಕ್ ಅಂತೇಳಿ, ಬಟ್ ನನಗೆ ಅವಾಗೆಲ್ಲ ಹಿಂದೆ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಎಜುಕೇಷನಲ್ಲಿ ಭಾಳ ಹಿಂದೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಓದೋಕ್ಕೆ ನನಗೆ ಅರ್ಹತೆ ಇರಲಿಲ್ಲ. ಬಟ್ ನಮ್ಮ ಅಣ್ಣರು ಏನು ಮಾಡಿದರು, ಬಟ್ ನಮ್ಮ ತಮ್ಮ ಭಾಳ ಇದು ಜಸ್ಟ್ ಇವನು ಓದಲ್ಲ, ಮುಂದೆ ಏನು ಮಾಡಬೇಕು, ಏನು ಇವನ ಬಗ್ಗೆ ಏನು ಕಾಳಜಿ ತಗೋಬೇಕು, ಯಾಕಂದರೆ ಇವನು ಎಜುಕೇಷನಿಗೂ ಮುಂದೆ ಹೋಗಲ್ಲ, ಮುಂದೆ ಏನು ಮಾಡ್ಬೇಕು ಇವನಿಗೆ ಅಂತೇಳಿ ನನ್ನ ಬಗ್ಗೆ ಭಾಳ ಕಾಳಜಿ ವಹಿಸಿ ನಮ್ಮ ಅಣ್ಣರು ಇದನ್ನು ಸ್ಕೂಲ್ ಸ್ಕೂಲಾದ್ರು ಮಾಡ್ಕೊಂಡು ಹೋಗಲಿ ಅನ್ನೋ ಮಾತು ನಮ್ಮ ಅಣ್ಣರು ಹೇಳಿದರು ಸರ್. ಹಾಗಾಗಿ ನಾನು ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಫಸ್ಟ್ ಎಲ್ ಕೆ ಜಿ ತೊಗೊಂಡೆ, L K G U K G ತೊಗೊಂಡೆ. ನಮ್ಮ ಅಣ್ಣರು ಹುಬ್ಳಿಯಲ್ಲಿ ವರ್ಕ್ ಮಾಡ್ತಿದ್ರು, ಟೀಚರ್ ನಮ್ಮ ಅಣ್ಣರು. ಹುಬ್ಳಿಯಲ್ಲಿ ವರ್ಕ್ ಮಾಡುವಾಗ ಅಲ್ಲಿ ನಮ್ಮ ಅಣ್ಣರು ಹೇಳಿದ್ರು, ನನಗೆ ಫೋನ್ ಮಾಡಿ ಹೇಳಿದರು, ಅಲ್ಲಪ್ಪ ನಿನ್ನ ಕೈಲಿ ಕೆಲವು ಕೆಲಸ ಮಾಡೋಕ್ಕಾಗಲ್ಲ, ಬಟ್ ನೀನು ಆ ಸ್ಕೂಲಾದರೂ ಮಾಡ್ಕೋ, ಸ್ಕೂಲಾದರೂ ಮಾಡ್ಕೊಂಡು ಹೋಗು, ಯಾಕಂದ್ರೆ ನಿನಗೆ ಮುಂದೆ ಏನು ತೊಂದರೆ ಆಗಬಾರ್ದು, ಮಾಡ್ಕೊಂಡು ಹೋಗು ಅಂತ ಹೇಳಿದರು. ಬಟ್ ಸರ್, ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ನಾನೊಂದು ಟ್ರಸ್ಟ್, ಕರಿಬಸವ ವಿದ್ಯಾಸಂಸ್ಥೆ ಟ್ರಸ್ಟ್ ಓಪನ್ ಮಾಡಿದೆ. ಓಪನ್ ಮಾಡಿದ ನಂತರ ಸ್ಕೂಲ್ ಮಾಡಬೇಕಂತ ಸರ್ ನನಗೇನು ಗೊತ್ತಿಲ್ಲ. ಯಾಕಂದ್ರೆ ನಮ್ಮಣ್ಣ ಹುಬ್ಳಿ ಹುಬ್ಳಿಯಲ್ಲಿ ವರ್ಕ್ ಮಾಡ್ತಿದ್ರು. ಮತ್ತು ನನಗೆ ಹೇಳಿದ್ರು, ನಾನು ಜಸ್ಟ್ ನಾನು ಬಿ ಒ ಆಫೀಸಲ್ಲೇ ಡೈರೆಕ್ಟ್ ಹೋಗಿ ನಾನು ಬಿ ಅವರಿಗೆ, ಮಲ್ಲಿಕಾರ್ಜುನ್ ಸರ್ ಅಂತ ಇದ್ರು ಅವಾಗ ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಮಲ್ಲಿಕಾರ್ಜುನ್ ಸರ್ ಅಂತೇಳಿ, ನಾನು ಡೈರೆಕ್ಟ್ ಬಿ ಒ ಸರ್ನೇ ಕೇಳಿದೆ, ಸರ್ ನನಗೆ ಸ್ಕೂಲ್ ಮಾಡಬೇಕು, ಪರ್ಮಿಷನ್ ಕೊಡು ಅಂತ ಕೇಳಿದೆ. ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ. ಬಟ್ ಅವ್ರು ನನಗೆ ಕುಂದ್ರಿಸಿ ಹೇಳಿದರು, ಇದು ಆ ಥರ ಅಲ್ಲ, ನೀನು ಫಸ್ಟ್ ಡಿ ಡಿ ತಗೋ, ಡಿ ಡಿ ತೆಗಿಸ್ಬೇಕು, ಡಿ ಡಿ ತೆಗ್ಸಿದ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿದರು. ಮತ್ತು ನಾನು ಅದೇ ಥರ ಆ ಟೈಮಲ್ಲಿ ನನಗೆ ಎರಡು ಸಾವಿರ ಡಿ ಡಿ ತೊಗೊಳಕ್ಕೆ ಇರಲಿಲ್ಲ. ಡಿ ಡಿ ಎರಡು ಸಾವಿರ ಡಿ ಡಿ ತೆಗಿಸ್ಬೇಕಂದ್ರೆ ಅದು ಬ್ಯಾಂಕಲ್ಲಿ, ಎಸ್ ಬಿ ಐ ಬ್ಯಾಂಕಲ್ಲಿ ತೆಗಿಸ್ಬೇಕು ಸರ್. ಬಟ್ ನನಗೆ ಆ ಥರ ಗೊತ್ತಿರಲಿಲ್ಲ, ಡಿ ಡಿ ತೊಗೊಳೋದು ಗೊತ್ತಿರಲಿಲ್ಲ. ಮತ್ತು ನಮ್ಮ ಅಣ್ಣ ಕೇಳಬೇಕು, ನಾನು ತಿಳ್ಕೊಬೇಕು, ಮಾಡಬೇಕು. ಬಟ್ ನಮ್ಮ ಅಣ್ಣರು ಹೇಳಿದರು, ಈ ಡಿ ಡಿ ತೆಗಿಸ್ಕೊಳಪ್ಪ ಅಂತ. ಡಿ ಡಿ ತೆಗೆದೆ ಸರ್. ಡಿ ಡಿ ತೊಗೊಂಡು ನೆಕ್ಸ್ಟ್ ಮತ್ತೆ ನಾನು ಬಿ ಆಫೀಸಲ್ಲಿ ಅಪ್ಲೈ ಮಾಡಿದೆ. ಬಟ್ ಆ ಟೈಮಲ್ಲಿ ನನಗೆ ಬಿಲ್ಡಿಂಗ್ ಇರಲಿಲ್ಲ. ಮತ್ತೆ ನಮ್ಮ ಅಣ್ಣ ಕೇಳಿದೆ, ಅಣ್ಣ ಯಾವ ಥರ ಮಾಡೋಣ, ಬಿಲ್ಡಿಂಗ್ ಇಲ್ಲ, ಇಲ್ಲಿ ಬಿಲ್ಡಿಂಗ್ ಯಾರು ಕೊಡಲ್ಲ. ಯಾಕಂದರೆ ಸ್ಕೂಲ್ ಅಂದರೆ ನನಗೆ ಈಸಿ, ಏ ಮಾಡ್ತೀನಿ ಬಿಡು ಸ್ಕೂಲ್ ಅನ್ನೋ ಓಪನಿಂಗ್ ನನಗೆ sir. But building school opening ಆದಮೇಲೆ ನಾನು ಬಿಲ್ಡಿಂಗ್ ತೊಗೊಂಡ ಮೇಲೆ ಸ್ಕೂಲ್ ಮಾಡಿದ ಮೇಲೆ ಗೊತ್ತಾಯ್ತು ಇದ್ರ ಕಷ್ಟ ಏನಪ್ಪ ಅಂತೇಳಿ. ಯಾಕಂದರೆ ಇದ್ರ ಕಷ್ಟ ಹೆಂಗಂದರೆ, ಈ ಕೆಲವರು ಅನ್ಕೊಂತಾರೆ ಏ ಸ್ಕೂಲಲ್ಲಿ ಭಾಳ ಲಾಭ ಇದೆ, ಅವ್ರಿಗೆ ಭಾಳ ಇನ್ಕಮ್ ಇದೆ. ಬಟ್ ನಾವು ಯೂತರಲ್ಲಿ ನಾವು ಫೈವ್ ಮೆಂಬರ್ಸ್, ಐದು ಮಂದಿ ಅಣ್ಣ ತಮ್ಮಗಳಲ್ಲಿ ವರ್ಕ್ ಮಾಡೋ ಇದರಲ್ಲಿ ನಾವೆಲ್ಲ ದುಡ್ದು ಹಾಕ್ತಾಯಿದ್ದೀವಿ ಹೊರತು ನಾವು ಈ ಸ್ಕೂಲಿಂದ ಯಾರೂ ನಾವು ದುಡ್ಡು ತೊಗೊಂಡಿಲ್ಲ ಸರ್. ನಮ್ಮಣ್ಣ ಆಗಲಿ, ನಾನಾಗಲಿ, ನಮ್ಮ ತಮ್ಮರಾಗಲಿ, ಬಟ್ ಬೇರೆ ಅವ್ರವ್ರು ವರ್ಕ್ ಮಾಡ್ತಿದ್ದಾರೆ ಸರ್. ನಮ್ಮ ಅಣ್ಣರು ಅವರು ಟೀಚರು, ನಾನು ಬೇರೆ ನನ್ನ ಜೀವನಕ್ಕೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣರಿದೆ, ಅವರು ಹೊಲ ಮಾಡ್ಕೊಂಡು ಅವ್ರು ಹೋಗ್ತಿದ್ದಾರೆ. ಬಟ್ ಐದು ಮಂದಿ ಐದು ಮಂದಿಗೆ ನಮಗೆ ಜೀವನ ಮಾಡೋಕ್ಕೆ ದಾರಿ ಇದೆ ಸರ್. ಬಟ್ ನಾವು ನಮ್ಮ ಅಣ್ಣರು ಹಿಂದೆ ಒಬ್ಬರು ಕೂಲಿ ಹೋಗ್ಬೇಕಂದ್ರೆ ಅವ್ರು ನೈಟೆಲ್ಲ ನೀರು ಕಟ್ಟಿ ಬೆಳಗ್ಗೆ ಕಾಲೇಜಿಗೆ ಹೋಗ್ಬೇಕು. ನಮ್ಮ ಬ್ರದರ್ ಟೀಚರು ಆ ಕಾಲೇಜಿಗೆ ಹೋಗ್ಬೇಕು. ಅಂಥ ಕಷ್ಟದಲ್ಲಿ ಅವರು ಹಿಂಗೆ ಎಲ್ಲ ಎಜುಕೇಷನ್ ತೊಗೊಂಡು ಅವ್ರು ಟೀಚರ್ ಆದ ನಂತರ, ಬಟ್ ಇಲ್ಲಿ ಹಳ್ಳಿ ಊರು ಎಜುಕೇಷನ್ ಕೆಲವು ಮಕ್ಕಳಿಗೆ ಸ್ಕೂಲಲ್ಲಿ ಕೊಟ್ಟರಲ್ಲಿ ಕಳ್ಸೋಕೆ ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ ಸ್ಕೂಲ್ ಓಪನ್ ಮಾಡಿದ್ವಿ ಸರ್. ಬೇರೆ ಬಿಲ್ಡಿಂಗ್ ಹೋಗ್ಬೇಕಲ್ಲ ಸರ್, ತೊಗೊಂಬರುವಾಗ ಜನ ಎಲ್ಲ ನಗರ ನಮಗೆ, ಏ ಇವನೇನು ಇವ್ರು ಏನು ಮಾಡ್ತಾರೆ ಸ್ಕೂಲು, ಇವನೇನು ಮಾಡ್ತಾನೆ, ಏ ಇವನೇ ಮಾಡ್ತಾನೆ ಅನ್ನೋ ಅಂದ್ಕೊಂಡು ಭಾಳ ಚೌ ಮಾಡ್ತಿದ್ವಿ ಸರ್. ಚೌ ಮಾಡಿ ನಾವು ಇಲ್ಲಿವರೆಗೆ ಲೀಗಲಾಗಿ ಏನು ಕಾನೂನುಬದ್ಧವಾಗಿ ಏನು ಮಾಡಬೇಕು ನಾವೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಇದು ಸೈಟ್ ಕೂಡ ನಮಗೆ ಎಣ್ಣೆ ಕೂಡ ಮಾಡ್ಕೊಂಡಿದ್ದೀವಿ ಸರ್ ನಾವು. ಯಾಕಂದ್ರೆ ನೆಕ್ಸ್ಟ್ ನಮಗೆ ಮತ್ತೆ ಇದಕ್ಕೂ ತೊಂದರೆ ಕೊಡ್ಬೋದು, ಯಾಕಂದರೆ ಎಣ್ಣೆ ಆಗಿಲ್ಲ ಬಿಲ್ಡಿಂಗ್ ಕಟ್ಕೊಂಡಿದೆ ಅಂತೇಳಿ ಮಾಡ್ಬೋದು ಅಂತೇಳಿ ಸರ್ ನಾವು ಏನೇನು ಬೇಕು ಎಲ್ಲ ಡಾಕ್ಯುಮೆಂಟ್ ಪ್ರಕಾರ ಮಾಡ್ಕೊಂಡಿದ್ದೀವಿ ಸರ್. ಭಾಳ ಜನ ನಮಗೆ ತೊಂದರೆ ಕೊಟ್ಟಿದ್ದಾರೆ ಸರ್. ಅವ್ರು ಅಲ್ಲೇ ಇದ್ದಾರೆ, ನಾವು ಇಲ್ಲೇ ಇದ್ದೀವಿ ಸರ್. ನಾವು ಅವರಿಗೆ ಒಳ್ಳೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀವಿ, ಬಟ್ ನಾವು ಕೆಟ್ಟದ್ದು ಬಯಸಲ್ಲ ಸರ್, ನಾವು ಕೆಟ್ಟದ್ದು ಬಯಸೋಕೆ ಹೋಗಲ್ಲ
ಏನು ನಿಮ್ಮ ತಂದೆ ತಾಯಿ ಹೆಸರು?
ಸರ್. ನಮ್ಮ ಚಾರ್ಜಿ ವೆಂಕನಾಯಕ್ ಅಂತೇಳಿ ನಮ್ಮ ಅಪ್ಪಾಜಿ ಹೆಸರು, ನಮ್ಮ ತಾಯಿ ಹೆಸರು ಚಂದ್ರಿಬಾಯಿ ಅಂತೇಳಿ. ನಮ್ಮ ತಾಯಿ ಹೆಸರನ್ನ ಸ್ಕೂಲ್ ನೇಮ್ ಇಟ್ಕೊಂಡಿದ್ದೀವಿ ಸರ್ ನೆನಪಿಗಾಗಿ. ಯಾಕಂದ್ರೆ ನಮ್ಮ ತಾಯಿಯವರು ಇದ್ದರು ಇವಾಗ.
ಎಲ್ಲರೂ ಹೇಳ್ತಾರೆ. ನಾನು ಕೆಲವರು ಸರ್ ಇವಾಗ ಒಂದು ವರ್ಷ ಮಾಡಿಕೊಂಡು ನಾನು ಸ್ಕೂಲ್ ಮಾಡ್ಕೊಂಡಿನಿ, ಅದು ಮಾಡ್ಕೊಂಡೀನಿ ಸರ್. ನಾನು ಇವತ್ತುವರೆಗೆ ನನ್ನ ಸ್ಕೂಲ್ ಅಂತ ನಾವು ಎಲ್ಲಿ ಹೇಳ್ತೀನಿ ಸರ್, ನಾನು ಎಲ್ಲೂ ಹೇಳೋದೇ ಇಲ್ಲ, ನಾನು ಆ ವಿಚಾರನೂ ಬರಲ್ಲ. ನಾನು ಸ್ಕೂಲ್ ಮಾಡಿನಂತ ಹೇಳೋ ಜನ ಪೇರೆಂಟ್ಸ್ ಹೇಳ್ಬೇಕು ಸರ್, ಅದನ್ನು ಪೇರೆಂಟ್ಸ್ ಹೇಳಬೇಕು, ಮಕ್ಕಳು ಹೇಳ್ಬೇಕು ಸರ್. ಯಾವ ಸ್ಕೂಲ್ ಏನು ನಾನು ನನ್ನ ಸ್ಕೂಲ್ ನಾನು ಹೇಳ್ಕೊಂಡದ್ದು ಚೆನ್ನಾಗಿಲ್ಲ. ಕೆಲವರು ಅವ್ರು ಮಾಡೋದು ಬೇರೆ ಸರ್. ಆ ಥರ ಇವಾಗ ಜಸ್ಟ್ ಒಂದು ವರ್ಷ ಮಾಡಿಕೊಂಡು ಕಾಲು ಮೇಲೆ ಕಾಲು ಹಾಕ್ಕೊಂಡು ಕಾರಲ್ಲಿ ಕಾರ್ ಹಾಕ್ಕೊಂಡು ಅಡ್ಡಾಡೋ ಅವ್ರು ಬೇರೆ ಸರ್. ನಮಗೆ ಆ ದೇವ್ ಆ ಬುದ್ಧಿ ಕಲ್ಸ್ಕೊಟ್ಟಿಲ್ಲ ಸರ್ ನಮ್ಮ ತಂದೆ ತಾಯಿ. ಬಟ್ ನಮಗೆ ಒಳ್ಳೆ, ನಾವು ಬಡತನ ಕುಟುಂಬದಿಂದ ಬಂದಿದ್ದೀವಿ, ನಮಗೆ ಬಡತನ ಹೆಂಗೆ ಅನ್ನೋದು ಗೊತ್ತಿದೆ ಸರ್ ನಮಗೆ. ಯಾಕಂದ್ರೆ ನಮ್ಮ ಅಣ್ಣರಾಗಲಿ, ನಮ್ಮ ಅಣ್ಣರು ಒಬ್ಬರು ಮೇ ಶಿಕ್ಷಕರಾಗಿರೋ ಅಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟು ಓದಿದಾರೆ ಅಂದ್ರೆ ಅವ್ರಿಗೆ ಗೊತ್ತೈತೆ. ಇವು ನಮಗೆ ಇಲ್ಲೂರಿಗೆ ತೊಗೊಂಬಂದ್ರೆ ನಮ್ಮ ಅಣ್ಣರೇ ಸರ್. ಇವು ಎಲ್ಲ ಇವು ನಾವು ಐದು ಮಂದಿ ಇದ್ರೆ ಐದು ಮಂದಿ ಒಂದೊಂದು ದಾರಿ ಮಾಡಿಕೊಟ್ಟಿದ್ದಾರೆ. ಏನಿಲ್ಲ, ನಮಗೆ ಅದು ಅಭಿಮಾನ ಸರ್ ಅದು.
ಹ್ಞೂ.
ಯಾಕಂದರೆ ಆ ಉದ್ದೇಶಕ್ಕೆ ನಾವು ಕಷ್ಟಪಟ್ಟು ಬಂದಿದ್ದೀವಿ ಸರ್. ನಮಗೂ ಚಪ್ಪಲಿ ಹಾಕಕ್ಕೆ ಇರಲಿಲ್ಲ, ಬಟ್ಟೆ ಹಾಕಕ್ಕೆ ಇರಲಿಲ್ಲ ಸರ್. ನಾವು ಹಾಸ್ಟೆಲಲ್ಲಿ ಇದ್ದಾಗ ಒಂದೇ ಶರ್ಟು ಒಂದೇ ಪ್ಯಾಂಟ್ ಹಾಕೋಬೇಕು ಸರ್, ಆ ಥರ ಇತ್ತು. ಬಟ್ ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡ್ತಿದ್ರು, ಕೂಲಿ ಮಾಡೋ ನಮ್ಮ ತಂದೆ ತಾಯಿ. ಬಟ್ ನಮಗೆ ಅದು ಮಾಡಬೇಕಂತ ಇತ್ತು ಸರ್. ಬಟ್ ಇದಕ್ಕೆಲ್ಲ ನಮ್ಮ ಅಣ್ಣರು ಏನಿದಾರೆ ಸರ್, ನಮಗೆ ಅದು ಒಂಥರ ಬ್ಯಾಕ್ ಬೋನ್ ಇದ್ದಾಗೆ. ಹಾಸ್ಟೆಲಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹುಡುಗರು ಇದ್ದಾರೆ ಸರ್. ಅವರು ಚೆನ್ನಾಗಿ ಊಟ ಕೊಡ್ತಾ ಇದ್ದೀವಿ. ಹಾಸ್ಟೆಲ್ ಉದ್ದೇಶ ಅದು ಅಷ್ಟೇ ಸರ್. ಯಾಕಂದರೆ ಈ ನಮ್ಮಲ್ಲಿ ಏನಾಗಿದೆ ಅಂದರೆ ನಮ್ಮ ಸಮಾಜದವರೆಲ್ಲ ಕಬ್ಬು ಕಡೆಯಲ್ಲೇ ಹೋಗ್ತಾರೆ ಸರ್. ಪಾಪ ಅವರು ಮಕ್ಕಳಿಗೆ ಇಲ್ಲಿ ಬಿಟ್ಟು ಹೋದರೆ ಊಟ ಇರೋಲ್ಲ, ಬಾಕ್ಸ್ ಕಟ್ಟೋರು ಇರೋಲ್ಲ. ಆ ಹಂಗಾಗಿ ಎಲ್ಲ ಮಕ್ಕಳಿಗೆಲ್ಲ ಕಬ್ಬು ಅವ್ರನ್ನ ಸರ್ವ್ ಮಾಡ್ಕೊಂಡ್ಬರ್ತಾರೆ. ಹಾಗೆ ಆ ಉದ್ದೇಶಕ್ಕಾಗಿ ನಾವು ಇಲ್ಲಿ ಹಾಸ್ಟೆಲ್ ಮಾಡಿದ್ವಿ ಸರ್. ಹಾಸ್ಟೆಲ್ ಮಾಡೋ ಉದ್ದೇಶ ಅದೇ ಸರ್. ಸರ್ ನಮಗೆ ಶಿಕ್ಷಣ ಇಲಾಖೆ ಆಗಲಿ, ಬಿ ಅವರಾಗಲಿ, ಹಾಗೂ ಡಿ ಡಿ ಫೈ ಸರ್ ಆಗಲಿ, ಹಾಗೂ ನಮ್ಮ Gajapur C R P C R P ಆಗಲಿ, ಹಾಗೂ ನೆಕ್ಸ್ಟ್ ಈಶೋ ಸರ್ ಆಗಲಿ, ನಮಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಮುಂದೆನೂ ಹೆಲ್ಪ್ ಮಾಡಲಿ ಹಾಗೆ. ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಇವಾಗ ಡಿಗ್ರಿ ಡಿಗ್ರಿ ಮತ್ತು ಬೇರೆ ಬೇರೆ ಡಿಪ್ಲೊಮೊ, ಇಂಜಿನಿಯರಿಂಗ್ ಎಲ್ಲ ಮಾಡ್ತಿದ್ದಾರೆ. ಮತ್ತು ಅವರಿಗೆಲ್ಲ ಒಳ್ಳೆಯದಾಗಲಿ. ಹಾಗೂ ಪೋಷಕರು ಹಾಗೂ ನಮ್ಮ ಟೀಚರ್ಸ್ ಸ್ಟಾಫು ಅವರೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಕೊನೆಯದಾಗಿ ತಿಮ್ಲಾಪುರ ತಾಂಡ ದೈವಸ್ಥರು ಹಾಗೂ ತಿಮ್ಲಾಪುರ ಗ್ರಾಮದ ದೈವಸ್ಥರು ಹಾಗೂ ಕಂದಗಲ್ ಗ್ರಾಮದ ದೈವಸ್ಥರು ಹಾಗೂ ದುಪ್ತಳ್ಳಿ ಗ್ರಾಮಸ್ಥರು ಹಾಗೂ ದುಪ್ತಳ್ಳಿ ತಾಂಡ, ಗುಡ್ರಳ್ಳಿ ಈ ಎಲ್ಲ ದೈವಸ್ಥರಿಗೂ ನನ್ನ ನಮಸ್ಕಾರಗಳು ಹೇಳ್ತಾ, ಧನ್ಯವಾದಗಳು ಹೇಳ್ತಾ ತಿಳಿಸ್ತಾ ಎಲ್ಲರಿಗೂ ನಮಸ್ತೆಗಳು.
ಸ್ವಲ್ಪ ಬೇರೆ ಪೇರೆಂಟ್ಸ್ ಬಂದಿದ್ದಾರೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power.
To the rhythm of the beat. Power, bad man, no feel defeat.